ಲೇ ಬಾರ ಓಡೋ. ಚಿಕ್ಕ ವಯಸ್ಸಿಂದ ಕಷ್ಟ ಪಡ್ತಿದ್ಯಾ, ಬಾ ಸಾಯಿ.
ಲೇ, ನಾನ್ ಚಿನ್ನ ಕೇಳದ್ನ ಬೆಳ್ಳಿ ಕೇಳದ್ನ? ಒಂದೇ ಒಂದ್ ಫಿಗರ್ ಕೇಳ್ದೆ ಅಷ್ಟೇ.
ಹ್ಮ್ ಅಬ್ಬಾ ನನ್ ಕರ್ಮ.
ಏನಾದ್ರೂ ಮಾಡು ಪ್ಲೀಸ್.
ಲೇ ಇಲ್ಲಿ ಯಾವ್ದು ಆಟೋ ಇದೆಯೋ ಬಾ.
ಆಟೋನ ಲಾ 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 ಲಾ. ಹ್ಮ್ ಹ್ಮ್ ಅಯ್ಯೋ.
What you want sir?
Ah, yeah, I know English. You speak English, so tell me, bro.
Sir, I can speak English, but what you speaking is not. ನೀವು ಕನ್ನಡದಲ್ಲಿ ಹೇಳ್ಬೋದು.
ನನ್ಗೆ ಒಳ್ಳೆ ಸಕ್ಕದಾಗಿರೋ ಒಂದು ಫಿಗರ್ ಬೇಕು.
ಓಕೆ, ಬನ್ನಿ ಸರ್.
ಅವರೆಲ್ಲ ಫಿಗರ್ಸ್ ಚೂಸ್ ಮಾಡ್ಕೊ.
Fresh figures.
ಹ್ಮ್ ಇವಳು ಓಕೆ ತಾನೆ?
ಫಿಗರ್ ರೇಟ್ ಎಷ್ಟು?
ನಲ್ವತ್ತು ಸಾವಿರ
ಏನು ನಲ್ವತ್ತು ಸಾವಿರನಾ?
ದಿನಕ್ಕಲ್ವೋ, ಒಂದು ಗಂಟೆಗೆ.
ಇನ್ನೂ ಚೆನ್ನಾಗಿ ಒಂದ್ ಸತಿಗೆ ಅನ್ಬೋದು. ಆದ್ರೂ ಯಾರು ಕೊಡ್ತಾರೆ ಅಷ್ಟೊಂದು ದುಡ್ಡು?
ಲೇ, ಇವನ್ ಎಳ್ಕೊಂಡೋಗ್ರು.
ಭಯ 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 ಭಯ. ನನ್ನ ಉದ್ದೇಶ ಅದಲ್ಲ. ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ,
ಹ್ಮ್ ನೋಡು, ಇಲ್ಲಿಗೆ ಬರೋಕ್ಕೂ ಮುಂಚೆ ನಿನ್ನ ಮನೋಭಾವನೆನ ಮರೆತುಬಿಟ್ಟು ಅದನ್ನ ಮನೇಲಿ ಇಟ್ಬಿಟ್ಟು ಬರಬೇಕು. <laughs>
ಆ ಭಯ್ಯ, ನನ್ಗೆ ಪೂರ್ತಿ ಹುಡುಗಿ ಒಂದೇ ಸತಿ ಕೊಡ್ಬೇಕು ಅಂದ್ರೆ ಎಷ್ಟು ದುಡ್ಡಾಗುತ್ತೆ?
ಐವತ್ತು ಲಕ್ಷ ರೆಡಿ ಮಾಡ್ಕೊ.
ಐವತ್ತು ಲಕ್ಷನಾ? ಒಂದ್ ನಿಮಿಷ, ಸದ್ಯಕ್ಕೆ ಇದನ್ನ ಇಟ್ಕೋ, ನೆಕ್ಸ್ಟ್ ಟೈಮ್ ಸಿಗೋಣ.
ರೂಮ್ ಇದೆ.
ಇಲ್ಲೇ ಇರ್ತೀಯ ನೀನು?
ಹಾಂ ಹೌದು,
ಒಳಗಿಂದ ತುಂಬಾ ಜೋರಾಗಿ ಸೌಂಡ್ ಬರುತ್ತೆ, ಪರವಾಗಿಲ್ವಾ ನಿನಗೆ?
ಇಂಥವು ತುಂಬ ಕೇಳಿದ್ದೀನಿ. ನಡಿ, ಆಲ್ the best.
ಸರ್, ಅವನು ಹೋಗಿ ಒನ್ ಅವರ್ ಆಯ್ತು ಸರ್.
ಅವನೇನೋ ಜಾಸ್ತಿ ಆಸೆ ಪಡ್ತಾ ಇದ್ದಾನೆ, ಬಿಟ್ಬಿಡು.
ಸರ್ ಸರ್
ಹ್ಮ್
ಎರಡು ಅವರ್ ಆಯ್ತು ಸರ್.
ಲೈ, ಅವ್ನು ಮಲಗಿರ್ತಾನ ಕಣೋ, ಎಬ್ಬಿಸ್ರು.
ಸರಿ.
ಲೆಫ್ಟ್ ಸೈಡ್ ಹೋಗೋ. ಅಯ್ಯೋ ಲೇ, ನಿಲ್ಸೋ ನಿಲ್ಸೋ, ಏಯ್ ನಿಲ್ಸೋ ಅಂದ್ರೆ ನಿಲ್ಸೋ.
ಯಾಕೋ? ಏಯ್ ಈಗ ಬೇಡವೋ?
ಏಯ್ ಬಿದೋಗ್ತಾ ಇದ್ದಾಳೋ ಇವಳು.
ಏಯ್ ಬೇರೆ ಎಲ್ಲಾದ್ರೂ ನಿಲ್ಲಿಸ್ತೀನಿರೋ.
ಏಯ್ ನಿಲ್ಸೋ, ಅಯ್ಯೋ ಪ್ಲೀಸ್ ಕಣೋ, ನಿಲ್ಸೋ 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 ಪ್ಲೀಸ್ ಕಣೋ, ಅರ್ಜೆಂಟಾಗಿ ಬರ್ತಿದ್ದೆ ಅಂತ ಹೇಳ್ತಿಲ್ವಾ?
ಅಪ್ಪಾ ಸರಿ ಸರಿ ಇರೋ, ನಿಲ್ಲಿಸ್ತಾ ಇದ್ದೀನಿ. ಸರಿ ಹೋಗಲೇ ಹೋಗೋ.
ಒಂದ್ ನಿಮಿಷ ಹೋಗಿ ಬರ್ತೀನಿ.
ಹ್ಮ್ ಏಯ್ ಬೇಗ ಬಾ.
ಅಯ್ಯೋ ಲೇ, ಆ ಹುಡುಗಿ ಮಿಸ್ ಆಗಿರೋ ವಿಷಯ ಬಾಸು ಗೊತ್ತಾಗೋಷ್ಟ್ರಲ್ಲಿ ಆ ಹುಡುಗಿನ ಹುಡುಕ್ಬೇಕು, ಅರ್ಥ ಆಯ್ತಾ? ಹಾ ಹ್ಮ್, ನೀವು ಹೊರಡಿ. ನಿಮ್ಗೆ ಹೇಗೆ ಗೊತ್ತಾಯ್ತು ಬಾಸ್?
ಕೆಲವೊಂದು ಕೇಳಬೇಕು, ಕೆಲವೊಂದು ಕೇಳಬಾರ್ದು, ಕೆಲವೊಂದು ತಿಳ್ಕೊಳಕ್ ಹೋಗ್ಬಾರ್ದು.
ಸರ್ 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 ನಾಳೆ ಅನ್ನೋಷ್ಟರಲ್ಲಿ ಆ ಹುಡುಗಿನ ಹೇಗಾದ್ರೂ ಹುಡ್ಕೊಂಡ್ಬರ್ತೀವಿ ಸರ್.
ಹ್ಮ್ ನನಗೊಂದು ವಿಷಯ ಹೇಳು, ಅವನು ಯಾವ ಥರದವನು?
ನನಗೆ ಅರ್ಥ ಆಗ್ಲಿಲ್ಲ ಸರ್.
ನೀನು ಹೇಳಿದ ಮಾತನ್ನ ಪೂರ್ತಿಯಾಗಿ ಕೇಳಿದ್ನ?
ಭಯ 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 ಭಯ, ನನ್ನ ಉದ್ದೇಶ ಅದಲ್ಲ, ನಾನು ಹೇಳದ್ನ ಕೇಳಿ.
ಇಲ್ಲ ಸರ್.
ನೀನ್ ಸುತ್ತಲೂ ಇರೋ ಪರಿಸ್ಥಿತಿಯನ್ನ ನೋಡಿ ಮಾತಾಡಿದ್ನ?
ಒಂದಿನಕ್ಕೆ ನಲ್ವತ್ತು ಸಾವಿರನಾ?
ಹ್ಞೂ ಹ್ಞೂ ಇಲ್ಲ ಸರ್.
ತುಂಬಾ ಯೋಚನೆ ಮಾಡಿ ಬಿಹೇವ್ ಮಾಡಿದ್ನ?
ಸದ್ಯಕ್ಕೆ ಇದನ್ನ ಇಟ್ಕೋ, ನೆಕ್ಸ್ಟ್ ಟೈಮ್ ನೋಡ್ಕೊಳ್ಳೋಣ.
ಇಲ್ಲ ಸರ್.
ಹಾಗಿದ್ರೆ ಅವನಷ್ಟೊಂದು ಡೇಂಜರ್ ಏನೂ ಅಲ್ಲ. ನಾಳೆ ಒಳಗಡೆ ಅವನ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಬೇಕು.
Okay sir. ಅಯ್ಯೋ, ಚೆನ್ನಾಗಿದ್ದೀನಾ? ಲಿಪ್ ಟು ಲಿಪ್ ಕಿಸ್ ಬೇಕಾ? ಹ್ಮ್, ಹೋಗ್. ಲೇ, ನಾಳೆ ಅಷ್ಟಲ್ಲಿ ಹುಡುಗಿ ಬೇಕು. ಹ್ಮ್, ಎಲ್ಲಿ ಹೋಗಿದ್ದಾಳೆ ಏನೋ.
ಏಯ್, ಏನಿಲ್ಲಿ ಕೆಳಗಿಳಿ.
ಏನು ಸರ್, ಏನಾದರೂ ಪ್ರಾಬ್ಲಮಾ?
ಏಯ್, ಕೆಳಗಿಳಿದು ಮಾತಾಡೋ.
ಅದು ಏನಾಯಿತು ಸರ್?
ಏನು ಮಾಡ್ತಿದ್ಯಾ ಅಲ್ಲಿ?
ಅದು ಫ್ರೆಂಡು ಬಾತ್ರೂಮ್ಗೆ ಹೋಗಿದ್ದಾನೆ.
ಹಾಂ ಹಾಂ, ಲೈಸೆನ್ಸ್ ತೆಗಿ.
ಲೈಸೆನ್ಸು ತಗೊಳ್ಳಿ ಸರ್.
ನಿನ್ನ ಹೆಸರು?
ಶಕ್ತಿ ಸರ್. ಹಾಂ,
ಶಕ್ತಿನಾ? ನಿನ್ನ ಫ್ರೆಂಡ್ ಹೆಸರು?
ಜಿಜ್ಜು.
ಶಕ್ತಿ ಜಿಜ್ಜು. ಏನು ಮಾಡ್ತಿರ್ತೀರೋ ನೀವು?
ನಾನು ಆಟೋ ಓಡಿಸ್ತೀನಿ ಸರ್.
ಈ ಹೆಸರುಗಳನ್ನ ಎಲ್ಲೋ ಕೇಳಿದ್ದೇನಲ್ಲ. ಹ್ಮ್, ಅದು ನಾನು ಆ ಸ್ಟೇಷನಲ್ಲಿದ್ದಾಗ ಹಾಂ ಎಲ್ಲೋ ತುಂಬ ಹತ್ತಿರದಿಂದ ಕೇಳಿಸ್ಕೊಂಡಿದ್ದೀನಿ.
ನಮ್ಮ ಹೆಸರಾ?
ಎಲ್ಲಿ?
ಚಾನ್ಸೇ ಇಲ್ಲ ಸರ್.
ಏನಿದೆಯೋ ಹಿಂದ್ಗಡೆ?
ಅದು ಕಡಲೆಕಾಯಿ ಸರ್, ಡೆಲಿವರಿ ಮಾಡಬೇಕು.
ಕಡಲೆಕಾಯ?
ಹಾಂ,
ಹ್ಮ್, ನನಗೂ ಬೇಕು. ಬಾ, ಮೂಟೆ ಬಿಚ್ಚು.
ಅದಲ್ಲ ಸರ್, ಅರ್ಜೆಂಟಾಗಿ ಡೆಲಿವರಿ ಮಾಡಬೇಕು.
ಓಹೋ, ಓಪನ್ ಮಾಡು,
ಅಂದರೆ ಅಲ್ಲಿ ಕಸ್ಟಮರ್ ವೇಟ್ ಮಾಡ್ತಿದ್ದಾರೆ ಸರ್.
ಓಪನ್ ಮಾಡು, ಬೇಗ ಓಪನ್ ಮಾಡು,
ಸರ್, ನನ್ನ ಮಾತು ಕೇಳಿ ಸರ್.
ಓಪನ್ ಮಾಡಲೇ. ಏನದು?
ಸರ್ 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 ಒಂದು ನಿಮಿಷ ಸರ್, ನನ್ನ ಮಾತು ಕೇಳಿ ಸರ್.
ಏನದು?
ಸರ್
ಏನದು ಹೇಳು. ಶೂಟ್ ಮಾಡಿ ಬಿಸಾಕ್ಬಿಡ್ತೀನಿ. ಏನು ಅಂತ ಹೇಳು.
ಸರ್ ಅಲ್ಲ ಸರ್, ನನ್ನ ಮಾತು ಕೇಳಿ ಸರ್, ಒಂದು ಸರ್, ನನ್ನ ಮಾತು ನನ್ಗೆ ಗೊತ್ತಿಲ್ಲ ಸರ್, ನನ್ನ ಮಾತು ಕೇಳಿ ಸರ್, ನಾನು ಹೇಳೋದು ಕೇಳಿ ಸರ್.
ಏನದು? ಶೂಟ್ ಮಾಡಿ ಬಿಸಾಕ್ಬಿಡ್ತೀನಿ. ಏನದು?
ಲೈ ಲೇ ಲೇ, ಗನ್ ಯಾಕೋ?
ಯೂಸ್ ಆಗುತ್ತೆ.
ಆಗ ಕಿಡ್ನಾಪು, ಆಮೇಲೆ ಕಳ್ತನ, ಈಗ ಅಟೆಂಪ್ಟ್ ಟು ಮರ್ಡರ್, ಅದು ಕೂಡ ಪೊಲೀಸ್ನ.
ಈ ಟೈಮಲ್ಲಿ ಯಾರೋ ಅದು ಹೊತ್ತು ಗಿತ್ತು ಏನೂ ಗೊತ್ತಿಲ್ಲ. ಹೋಗ್ತೀನಮ್ಮ, ಹೋಗ್ತೀನಿ. ಒಂದೇ ಒಂದ್ಸಾರಿ ಬಂದೆ. ಕತ್ಲಾದ್ಮೇಲೆ ಪರ್ಸನಲ್ ಕೆಲ್ಸಗಳು ಇರುತ್ತೆ, ಅರ್ಥನೇ ಮಾಡ್ಕೊಳ್ಳ. ಹೊತ್ತು ಗಿತ್ತು ಗೊತ್ತಿಲ್ಲದೆ ಇರೋ ಟೈಮಲ್ಲಿ ಈಗ ಯಾಕ್ರೋ ಬಂದಿದ್ದೀರಾ ನೀವು?
ಚಿಕ್ಕ ಟ್ರಿಪ್ ಮಾಡ್ಕೊಂಬಂದ್ವಿ.
ಎಲ್ಲಿ?
ಅಲ್ಲಿ ನೋಡು.
ದೊಡ್ಡದ? ಹ್ಮ್ ಅಯ್ಯೋ ಹುಡುಗಿ ಹುಡುಗಿ ಹುಡುಗಿ, ಅಯ್ಯೋ ಅಯ್ಯೋ ನನ್ನ ಕೈಲಾಗಲ್ಲ. ಲೋ ಎತ್ಕೊಂಡು ಹೋಗ್ಬಿಡ್ರೋ, ಲೋ ಎತ್ಕೊಂಡು ಹೋಗ್ಬಿಡ್ರೋ, ನನಗೆ ಬೇಡವೋ, ಎತ್ಕೊಂಡು ಹೋಗ್ಬಿಡ್ರೋ ಪ್ಲೀಸ್, ಲೋ ಎತ್ಕೊಂಡು ಹೋಗ್ರೋ.
ಲೇ ರಿಲ್ಯಾಕ್ಸ್. ಈಗ ಏನ್ ಮಾಡ್ಬೇಕು?
ನನ್ನ ಹೆಂಡತಿ ಬರೋಷ್ಟರಲ್ಲಿ ಇದನ್ನ ತಗೊಂಡು ಹೋಗಿ ತಗೊಂಡು ಹೋಗ್ರೋ.
ನಡಿಯೋ, ಹೋಗೋ ದಾರಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ ಹುಡುಗಿನ ಕೊಟ್ಟು ನಾವು ಸರೆಂಡರ್ ಆಗೋಣ.
ಶಬಾಷ್.
ನಮ್ಮ ಬಾಸ್ ಇವನೇ ಅಂತ ಹೇಳೋಣ. ಇಲ್ಲಿವರೆಗೂ ಪ್ರತಿ ತಪ್ಪಲ್ಲೂ ಇಪ್ಪತ್ತೈದು ಪರ್ಸೆಂಟ್ ಶೇರ್ ಮಾಡ್ಕೊಂಡಿದ್ದೀವಿ. ತಗೋ ಈ ಒಡವೆ ಮಾರಿ ದುಡ್ಡಿನ ಹತ್ರ ಇಟ್ಕೋ. ಈಗ ಏನ್ ಮಾಡ್ಬೇಕು ಹೇಳು?
ನಮ್ಮ ಮಾವಂಗ್ ಗೊತ್ತಿರೋ ಒಂದ್ ಜಾಗ ಇದೆ, ಫೋನ್ ಮಾಡ್ತೀನಿ, ನೀವು ಅರ್ಜೆಂಟಾಗಿ ಅಲ್ಲಿಗೆ ಹೋಗ್ಬಿಡಿ. ನಿಮ್ಮ ಕೈ ಮುಗಿತೀನಿ, ಹೋಗ್ರಯ್ಯ.
ಹ್ಮ್.
ಹ್ಮ್.